ನಮಸ್ಕಾರ ಸ್ನೇಹಿತರೆ, ಒಂದು ಮೂಡಾ ಕೇಸಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಪೊಲೀಸ್ ಇನ್ವೆಸ್ಟಿಗೇಷನ್ನಿನ ವ್ಯಾಪ್ತಿಯಿಂದ ಹೊರಗೆ ತಂದು, ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ವ್ಯಾಪ್ತಿಯಿಂದ ಹೊರಗೆ ತಂದು ಸಿ ಬಿ ಐ ಕುಣಿಕೆಯಲ್ಲಿ ಸಿಕ್ಸೋದಕ್ಕೆ ಪ್ರಯತ್ನ ನಡೀತಾ ಇದೆಯಾ? ಅಂದ್ರೆ ಇಂಥದ್ದೊಂದು ಆದೇಶವನ್ನ ಕೋರ್ಟಿಂದ ಪಡೀಲಿಕ್ಕೆ ರಾಜ್ಯಪಾಲರ ಈ ಸ್ಯಾಂಕ್ಷನ್ ಪತ್ರವನ್ನು, ಅನುಮತಿಯ ಪತ್ರವನ್ನ ದಾಖಲೆಯಾಗಿ ಬಳಸ್ಕೊಳ್ಳಾಗುತ್ತಾ? ಅಂದ್ರೆ ಅಂಥದ್ದೊಂದು ಇನ್ವೆಸ್ಟಿಗೇಷನ್ ಅನ್ನ ಅಗತ್ಯ ಇದೆ ಎಂದು ಪರೋಕ್ಷವಾಗಿ ಅವರು ಪ್ರಸ್ತಾಪ ಮಾಡಿರುವ ಸಂಗತಿಯನ್ನ ನ್ಯಾಯಾಲಯದ ಮುಂದಿಟ್ಟು ಸಿ ಬಿ I ಎಂಕ್ವೈರಿಗೆ ಕೇಳುವ ಸಾಧ್ಯತೆ ಇದೆಯಾ? ಅಂತ ಪೊಟೆನ್ಷಿಯಲ್ಲು ಈ ಪತ್ರಕ್ಕಿದೆಯಾ? ಈ ಅನುಮತಿ ಪತ್ರಕ್ಕಿದೆಯಾ? ಇದು ಇದೀಗ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆಗೆ ಗುರಿಯಾಗ್ತಿರುವಂಥದ್ದು. ಇಂಥದ್ದೊಂದು ಬಾಣವನ್ನ ಮುಖ್ಯಮಂತ್ರಿಯ ವಿರುದ್ಧ ರಾಜಭವನದ ದಾಖಲೆಗಳನ್ನು ಇಟ್ಟುಕೊಂಡು ಪ್ರಯೋಗ ಮಾಡಕ್ಕೆ ಸಾಧ್ಯನಾ ಅನ್ನೋದರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಇದು ರಾಜ್ಯಪಾಲರ ಸ್ಯಾಂಕ್ಷನ್ಗೆ ಸ್ಯಾಂಕ್ಷನ್ ಪತ್ರ, ಮುಖ್ಯಮಂತ್ರಿಯ ವಿರುದ್ಧ ಮೂಡಾ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅವರು ಅನುಮತಿಯನ್ನು ಕೊಟ್ಟಿರುವಂತಹ ಪತ್ರ. ಸಾಮಾನ್ಯವಾಗಿ ಆ ಅನುಮತಿ ಕೊಟ್ಟಿರುವಂತಹ ಆದೇಶದಲ್ಲಿ ಈಗ ಅಬ್ರಹಾಮು, ಪ್ರದೀಪು, ಸ್ನೇಹಮಯಿ ಕೃಷ್ಣ ಅವರು ಬೇಸಿಕಲಿ ದೂರುದಾರರು. ಅವರ ಕೆಲವು ಮುಖ್ಯವಾದಂತಹ ಪ್ಯಾರಾಸ್ಗಳನ್ನು, ಅಲಿಗೇಷನ್ಸನ್ನು ಹಾಕ್ತಾರೆ. ಅದಕ್ಕೆ ಸರ್ಕಾರದ ಅಥವಾ ಸಂಬಂಧಪಟ್ಟ ವ್ಯಕ್ತಿ ಸಿದ್ದರಾಮಯ್ಯನವರ ಉತ್ತರವನ್ನು ಹಾಕ್ತಾರೆ. ಮತ್ತು ಇಂಪಾರ್ಟೆಂಟ್ ಆಗಿ ಎಲ್ಲಿ ನಮಗೆ ಕನ್ವಿನ್ಸ್ ಆಗಿಲ್ಲ ಮತ್ತು ಯಾಕೆ ಇದನ್ನು ನಾವು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ನನ್ನು ನಾನು ಕೊಡ್ತಿದ್ದೇನೆ ಅನ್ನೋದನ್ನು ನಿಖರವಾಗಿ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಆದರೆ ಇಲ್ಲಿ ಆ ಥರದ್ದೇನು ಕಾಣ್ತಿಲ್ಲ. ಇಲ್ಲಿ ಆ ದೂರು ಅಥವಾ ಸ್ಪಷ್ಟೀಕರಣಕ್ಕಿಂತ ಹೆಚ್ಚಾಗಿ ಇವ್ರ ಕ್ಯಾಬಿನೆಟ್ ಮೀಟಿಂಗು ಮತ್ತು ನನಗಿರುವ ಪವರ್ಸ್ ಏನು ಅನ್ನೋದ್ರ ಬಗ್ಗೆ ರಾಜ್ಯಪಾಲರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದು ನಾನು ಬೆಳಿಗ್ಗೆ ಕೊಟ್ಟಂತಹ, ನಾನು ಮಾಡಿದಂತಹ ಸ್ಪೆಷಲ್ ಕೆಲವು ಸ್ಟೋರಿಗಳಲ್ಲಿ ಇದು ಆಲ್ರೆಡಿ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾಗಾದ್ರೆ ನಾನು ಇವತ್ತು ಏನೇನು ಮಾಡ್ತಿದ್ದೀನಿ ಈಗ ಅಂತಂದರೆ, ಈ ಒಂದು ಸ್ಯಾಂಕ್ಷನ್ ಆದೇಶವನ್ನು ಇಟ್ಕೊಂಡು ದೂರನ್ನು ಕೊಟ್ಟಿರುವಂಥವ್ರು ಅಥವಾ ಬೇರೆ ಯಾರಾದರೂ ಮುಖ್ಯಮಂತ್ರಿಯನ್ನು ಮೂಡ ಕೇಸಲ್ಲಿ ಸಿ ಬಿ I ಸುಳಿಗೆ ತರಬಹುದಾ ಅಂತ ಪ್ರಯತ್ನ ನಡೀತಾ ಇದೆಯಾ? ಈಗ ಪ್ರಾಸಿಕ್ಯೂಷನ್ಗೆ ಗವರ್ನರು ಒಂದು ಪರ್ಮಿಷನ್ ಅನ್ನ ಕೊಟ್ಟಾಯ್ತು. ಕೊಟ್ಟಾದ್ಮೇಲೆ ಏನ್ ಮಾಡ್ತಾರೆ ಸಂಬಂಧಪಟ್ಟ ವ್ಯಕ್ತಿಗಳು ಈ ಆದೇಶನ ಪಡ್ಕೋತಾರೆ. ಮತ್ತು ಈಗ ಆಲ್ರೆಡಿ ಜನಪ್ರತಿನಿಧಿಗಳ ನ್ಯಾಯದಲ್ಲಿ ಖಾಸಗಿ ದೂರಿನ ವಿಚಾರಣೆ ನಡೆದಿದೆ. ಅಲ್ಲಿ ಹೋಗಿ ರಾಜ್ಯಪಾಲರು ಮುಖ್ಯಮಂತ್ರಿ ಮೇಲೆ ಕ್ರಮಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಸ್ವಾಮಿಗಳೇ ಅಂತ ಜಡ್ಜ್ ಮುಂದೆ ಇಡ್ತಾರೆ. ಯಾಕೆಂದ್ರೆ ಅವರು ಸಿವಿಲ್ ಸರ್ವೆಂಟ್ ಆಗಿರೋದ್ರಿಂದ ಅವ್ರಿಗೆ ಪರ್ಮಿಷನ್ ಪ್ರಾಸಿಕ್ಯೂಟ್ ಮಾಡ್ಬೇಕಾದ್ರೆ, ಕ್ರಮವನ್ನು ಕೈಗೊಳ್ಳಬೇಕಾದ್ರೆ ರಾಜ್ಯಪಾಲರ ಅನುಮತಿ ಬೇಕು. ಅದು ಅಧಿಕೃತವಾದಂತಹ ಒಂದು ದಾಖಲೆ. ಅದನ್ನ ನ್ಯಾಯಾಲಯದ ಮುಂದೆ ಇಟ್ಟರೆ ಕಡೆಗೆ ನ್ಯಾಯಾಲಯ ಪೊಲೀಸ್ ಎಂಕ್ವೈರಿನೋ ಅಥವಾ ಲೋಕಾಯುಕ್ತ ಎಂಕ್ವೈರಿನೋ ಅದು ಆರ್ಡರ್ ಮಾಡುತ್ತೆ. ಅದು ನ್ಯಾಯಾಲಯಕ್ಕೆ ಕನ್ವಿನ್ಸ್ ಆಗ್ಬೇಕು. ಅಲ್ಲಿ ಹೀರಿಂಗ್ ನಡೆಯುತ್ತೆ. ಬರೀ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಿದ್ದಂಗೆ ಏನು ಕೇಸ್ ಆಗ್ಬಿಡುತ್ತೆ ಅಂತೇನಲ್ಲ.
ಅಲ್ಲಿ ಹಿಯರಿಂಗ್ ನಡೀತೆ, ಅಲ್ಲಿ ಜಡ್ಜಿಗೆ ಕನ್ವಿನ್ಸ್ ಮಾಡಬೇಕು, ಅದು ಎರಡನೇ ಸ್ಟೇಜು. ಆಮೇಲೆ ಸೆಷನ್ ಕೋರ್ಟಿಗೆ ಅದು ಸಿ ಬಿ ಐಗೆ ಆರ್ಡರ್ ಮಾಡೋದಕ್ಕೆ ಪರ್ಮಿಷನ್ ಇರಲ್ಲ. ಯಾಕೆ ಅಂತಂದ್ರೆ ಒಂದು ಡೆಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಪ್ರಕಾರ ಅದು ಸೆಂಟ್ರಲ್ ಗೌರ್ಮೆಂಟ್ ಅವರು ಆರ್ಡರ್ ಮಾಡಬೇಕು, ಸ್ಟೇಟಿನ ಒಪ್ಪಿಗೆ ಇರಬೇಕು, ಈ ಥರದ್ದಿದೆ. ಆದರೆ ಹೈಕೋರ್ಟಿಗೆ ಆ ಪವರ್ ಇದೆ. ಯಾವ್ದಾರ ವಿಶೇಷವಾದ ಪ್ರಕರಣಗಳಲ್ಲಿ ಹೈಕೋರ್ಟಿಗೆ ಕನ್ವಿನ್ಸ್ ಆದರೆ ಅದನ್ನ ಸಿ ಬಿ I ಎಂಕ್ವೈರಿಗೆ ಅವರು ಮಾಡಬಹುದು. ಹಾಗಾದ್ರೆ ಸಿ ಬಿ I ಎಂಕ್ವೈರಿಗೂ ಈ ಪ್ರಾಸಿಕ್ಯೂಷನ್ ಪರ್ಮಿಷನ್ ಲೆಟರ್ಗೂ ಏನ್ ಸಂಬಂಧ ಅಂತೀರಾ? ಇಲ್ಲಿ ಕ್ಯಾಬಿನೆಟ್ ಕರೆದಿರೋದ್ರ ಬಗ್ಗೆ, ಕ್ಯಾಬಿನೆಟ್ ಬಗ್ಗೆ ಮಾತಾಡ್ತಾ ಮತ್ತು ಈ ಮೂಡಾ ಪ್ರಕರಣದ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿರುವಂಥ ಸರ್ಕಾರದ ಕ್ರಮಗಳನ್ನು ಪ್ರಸ್ತಾಪ ಮಾಡ್ತಾ ಈ ಸ್ಯಾಂಕ್ಷನ್ ಲೆಟರ್, ಈ ಸ್ಯಾಂಕ್ಷನ್ ಆದೇಶದಲ್ಲಿ ಗವರ್ನರ್ ಏನ್ ಹೇಳ್ತಾರೆ ಅಂತಂದ್ರೆ, the person against who allegations are made, ಯಾವ ವ್ಯಕ್ತಿಯ ವಿರುದ್ಧ ಅಲಿಗೇಷನ್ಸು ಇದೆಯೋ, ಅಲಿಗೇಷನ್ ಮಾಡಲಾಗಿದೆಯೋ, person against who allegations are made should not be empowered to decide the course of action, even after such grave allegation being involved in the present matter and the fact that material prima facie support the allegation. ಅಂದ್ರೆ ಯಾವ ವ್ಯಕ್ತಿಯ ಮೇಲೆ ದೂರಿದೆಯೋ ಆ ವ್ಯಕ್ತಿನೇ ತನಿಖೆಯ ಸ್ವರೂಪವನ್ನ ತೀರ್ಮಾನ ಮಾಡುವಂತಹ ಪರಿಸ್ಥಿತಿನಲ್ಲಿ ಇರಬಾರ್ದು. ಅಂದ್ರೆ ಯಾವ ವ್ಯಕ್ತಿ, ಈಗ ಸಿದ್ದರಾಮಯ್ಯನವ್ರ ಮೇಲೆ ಅಲಿಗೇಷನ್ ಇದೆ, ಅವರು I A S ಆಫೀಸರಿಂದ ತನಿಖೆ, ಆಮೇಲೆ ಜುಡಿಷಿಯಲ್ ತನಿಖೆ ಮಾಡಿದ್ದಾರೆ, ಅವರಿಗೆ ಆ ಥರ ಮಾಡಬಾರ್ದು ಅಂತಾರೆ. ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇರಬೇಕಾದ್ರೆ, ಅವ್ರದೇ ವ್ಯಾಪ್ತಿಯಲ್ಲಿ ಇರಬೇಕಾದ್ರೆ ತನಿಖಾ ಏಜೆನ್ಸಿನ ಅವರೇ ಮಾಡಬಾರ್ದು ಅಂತ ಗವರ್ನರ್ ಹೇಳ್ತಾರೆ. ಆಯ್ತಾ? ಮುಂದುವರೆದು ಒಂದು ಪಾಯಿಂಟ್ ಅಲ್ಲಿ ಅವರು ಮುಖ್ಯವಾಗಿ ಅವ್ರು ಏನ್ ಹೇಳ್ತಾರೆ, ಕ್ಯಾಬಿನೆಟ್ಟು ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಪರಿಷತ್ ಸಭೆಯನ್ನು ಕರೆದ್ರು. ಮಂತ್ರಿ ಪರಿಷತ್ ಸಭೆಗೆ ಸಿ ಎಂ ಹೋಗಿರ್ಲಿಲ್ಲ, ಯಾಕೆಂದ್ರೆ ನಾನು ನಿಷ್ಪಕ್ಷಪಾತಿ ಪ್ರಭಾವ ಬೀರಲ್ಲ. ಅದಕ್ಕೆ ಡಿ ಸಿ ಎಂ ನೇತೃತ್ವದಲ್ಲಿ, ಶಿವಕುಮಾರ್ ನೇತೃತ್ವದಲ್ಲಿ ಸಭೆ ಆಯಿತು. ಸರಿ, ಅವರು ರೆಸೊಲ್ಯೂಷನ್ ತಗೊಂಡ್ರು, ನೀವು ನಿಮ್ಮ ಸ್ಪೆಷಲ್ ನಿಮ್ಮ ಏನು ನೋಟಿಸ್ ಇದೆ, ನೋಟಿಸ್ ಶೋಕಾಸ್ ನೋಟಿಸ್ ವಾಪಸ್ ತಗೊಳ್ಳಿ ಅಂತ ಗವರ್ನರಿಗೆ ಒಂದು ರೆಸೊಲ್ಯೂಷನ್ ಕಳಿಸಿದ್ರು. ನಮ್ ಫೇರು, ನಾನು ನಿಷ್ಪಕ್ಷಪಾತಿ, ನಾನು ಪ್ರಭಾವ ಬೀರಲ್ಲ ಅಂತ ತಾನೇ ನೀವು ಹೇಳಿದ್ದು. ಕ್ಯಾಬಿನೆಟ್ ಕರೆದಿದ್ಯಾರು? ನೀವೇ ಕರೀರಿ ಅಂತ ಸಿ ಎಸ್ ಸಿಗೆ, ಚೀಫ್ ಸೆಕ್ರೆಟರಿಗೆ ಹೇಳಿದ್ಯಾರು? ಸಿದ್ದರಾಮಯ್ಯ. ಕ್ಯಾಬಿನೆಟ್ ಅಲ್ಲಿ ಗವರ್ನರ್ ಬರ್ದಿರೋ ಶೋಕಾಸ್ ನೋಟನ್ನ ಪ್ರೆಸೆಂಟ್ ಮಾಡಿ ಅಂತ ಹೇಳಿದ್ಯಾರು? ಸಿದ್ದರಾಮಯ್ಯ. ಹಾಗಾದ್ರೆ ನೀವು ಕ್ಯಾಬಿನೆಟ್ಟಿಗೆ ಹೋಗ್ದಲೇ ಇರಬಹುದು, ಆದ್ರೆ ಕ್ಯಾಬಿನೆಟ್ ಪ್ರೊಸೀಡಿಂಗ್ಸ್ ಅನ್ನ ಫಿಕ್ಸ್ ಮಾಡಿದ್ರು ನೀವು ಪ್ರಭಾವ ಬೀರ್ದಂಗ ಆಗ್ಲಿಲ್ವಾ? ಇದು ಗೌ ಇದು ಗವರ್ನರ್ ಕೇಳೋ ಪ್ರಶ್ನೆ. ಹಂಗಾಯ್ತು, ಕ್ಯಾಬಿನೆಟ್ ಮೇಲೆ ಕರೀರಿ ಅಂತಿದ್ದಂಗೆನೆ ಸ್ಯಾಂಕ್ಷನ್ಗೆ ಅನುಮತಿ ಕೊಟ್ಬಿಡ್ಬೋದಾ ಪ್ರಾಸಿಕ್ಯೂಷನ್ಗೆ? ಅದು ಪ್ರಶ್ನೆ ಉದ್ಭವ ಆಗುತ್ತೆ. ಅಂದ್ರೆ ವ್ಯಕ್ತಿ ಯಾರ ಮೇಲೆ ಆರೋಪಕ್ಕೆ ಗುರಿಯಾಗಿದ್ದಾನೋ ಅವರು ಪ್ರಭಾವಿ ಸ್ಥಾನದಲ್ಲಿದ್ದಾರೆ, ಆದ್ರೆ ಅವರಿಗೆ ತನಿಖೆಗೆ ಅಥವಾ ಇಂಥದ್ದೇನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಣಯವನ್ನು ಅವರು ಕೈಗೊಳ್ಳುವಂತಿಲ್ಲ ಅನ್ನೋದನ್ನ ರಾಜ್ಯಪಾಲರು ಇಲ್ಲಿ ಇಲ್ಲಿ ಅವರು ರಿಜಿಸ್ಟರ್ ಮಾಡ್ತಾರೆ, ತನಿಖೆಯನ್ನು ಕೂಡ ಅವರು ಮಾಡಂಗಿಲ್ಲ, ಅವರು ಸೂಚಿಸಿದ ಏಜೆನ್ಸಿಯಿಂದ ತನಿಖೆ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಇಂಪಾರ್ಟೆಂಟ್ ಹೇಳ್ತೀನಿ ಕೇಳಿ, it is very necessary that neutral, objective, non partisan investigation should be conducted. ನಿಷ್ಪಕ್ಷಪಾತವಾದಂಥ ಯಾರ ಪರವೂ ಅಲ್ಲದ ನ್ಯೂಟ್ರಲ್, ಆಬ್ಜೆಕ್ಟಿವ್, ರಚನಾತ್ಮಕವಾದ, ನಾನ್ ಪಾರ್ಟಿಸನ್ ಮತ್ತು ಪೂರ್ವಾಗ್ರಹ ಪೀಡಿತ ಅಲ್ಲದ ಯಾರ ಪರವೂ ಈ ಥರದ ಇನ್ವೆಸ್ಟಿಗೇಷನ್ ಆಗಬೇಕು. ಸಿ ಎಂ ಆಗಿ ಯಾರಿರ್ತಾರೆ? ಸಿದ್ದರಾಮಯ್ಯ. ಪೊಲೀಸು ಅವ್ರ ಕೈ ಕೆಳಗೆ. ಅವ್ರು ಏನೇ ತೀರ್ಮಾನ ಕೈಗೊಂಡ್ರು ಅವ್ರ ಮೂಗಿನ ನೇರಕ್ಕೆ, ಮತ್ತು ಕ್ಯಾಬಿನೆಟ್ಟಲ್ಲಿ ಏನೇ ತೀರ್ಮಾನ ಕೈಗೊಂಡ್ರು ಅವ್ರು ಕೂತಿರ್ತಾರೆ. ಮತ್ತು ಯಾರೇ ಮಿನಿಸ್ಟರ್ ಏನೋ ತೀರ್ಮಾನ ಕೈಗೊಂಡ್ರು ಅವರು ನೇಮಕ ಮಾಡಿರುವಂತಹ ಮಿನಿಸ್ಟ್ರು. ಹೀಗಾಗಿ ಸ್ಟೇಟ್ ಏಜೆನ್ಸಿಗಳಿಂದ ತನಿಖೆ ಬೇಡ, ಸಿ ಬಿ ಐ ಇರಲಿ ಅಂತ ಕೇಳುವಂತಹ ಮತ್ತು ಸಿ ಬಿ ಐ ತನಿಖೆಗೆ ಗವರ್ನರೇ ಈ ತರ ಹೇಳಿದ್ದಾರೆ, ರಾಜ್ಯಪಾಲರೇ ಸ್ಯಾಂಕ್ಷನ್ ಲೆಟರ್ ಅಲ್ಲಿ ಲೋಕಲ್ ಏಜೆನ್ಸಿಗಳ ಮೇಲೆ ಡೌಟ್ ಅನ್ನು ವ್ಯಕ್ತಪಡಿಸಿದ್ದಾರೆ, ರಾಜ್ಯಪಾಲರೇ ಆರೋಪಿಗೆ ಆರೋಪವನ್ನು ಹೊತ್ತ ಮುಖ್ಯಮಂತ್ರಿಯ ಮೇಲೆ ಅವರು ಅನುಮಾನ ವ್ಯಕ್ತಪಡಿಸಿದ್ದಾರೆ ಈ ಸ್ಯಾಂಕ್ಷನ್ ಲೆಟರ್ ಅನ್ನೋ ದಾಖಲೆಯನ್ನ ನ್ಯಾಯಾಲಯದ ಮುಂದಿಟ್ಟು karnataka ದ ತನಿಖಾ ಏಜೆನ್ಸಿಗಳಿಗೆ ಹೊರತುಪಡಿಸಿ ಸಿ ಬಿ ಐ ಕುಣಿಕೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ಬಂಧಿಸುವಂತಹ ಚರ್ಚೆ ಇದೀಗ ಪ್ರತಿಪಕ್ಷ ರಾಜಕಾರಣದಲ್ಲಿ ಆರಂಭ ಆಗಿದೆ. ಸ್ಯಾಂಕ್ಷನ್ ಲೆಟರು, ಸ್ಯಾಂಕ್ಷನ್ ಆದೇಶ ಕೇವಲ ಸೆಷನ್ ಕೋರ್ಟಿಗೆ ಅಷ್ಟೇ ಸೀಮಿತ ಅಲ್ಲ. ಸೆಷನ್ ಕೋರ್ಟಿಗೆ ಸಿ ಬಿ ಐ ಎಂಕ್ವೈರಿಗೆ ಆರ್ಡರ್ ಮಾಡಲ್ಲ, ಹೈಕೋರ್ಟಿಗೆ ಹೋಗ್ಬೇಕು. ಹೈಕೋರ್ಟಿಗೆ ಹೋಗಿ ಸಿ ಬಿ I enquiry ವ್ಯಾಪ್ತಿಯಲ್ಲಿ ಮೂಡಾನ ತಂದು ಸಿಕ್ಕಿಸ್ಬೋದಾ ಅನ್ನೋದ್ರ ಬಗ್ಗೆ ಒಂದು ಮಹತ್ವದ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ಆರಂಭ ಆಗಿದೆ. ಇದು ಎಷ್ಟು ಮಟ್ಟಿಗೆ ಸಾಧ್ಯ ಮತ್ತೆ ಅಗೇನ್ ನ್ಯಾಯಾಲಯಕ್ಕೆ ಬಿಟ್ಟಂತಹ ವಿಚಾರ. ಬೇರೆ ಯಾವುದೋ ರಿಪೋರ್ಟೋ ಡೆವಲಪ್ಮೆಂಟೋ ಆದ್ರೆ ನಾವು ಇಂಟರ್ಪ್ರಿಟ್ ಮಾಡ್ಬೋದು, ಆದ್ರೆ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುವಂಥ ವಿಚಾರದ ಬಗ್ಗೆ ನಾವು ಊಹಿಸ್ಬಿಟ್ಟು ಯಾವುದೇ ಅಭಿಪ್ರಾಯ ಕೊಡೋದಕ್ಕೆ ಆಗೋದಿಲ್ಲ. ಅಂದ್ರೆ ಈ ಪ್ರಕರಣದಲ್ಲಿ ಸಿ ಬಿ ಐನ ಕುಣಿಕೆಯಲ್ಲಿ ಸಿಕ್ಸೋದಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಪಡೋದ್ರ ಮೂಲಕ ರಾಜ್ಯ ರಾಜಕಾರಣದ ಸಂಘರ್ಷಕ್ಕೆ ಹೊಸ ತಿರುವು ಬಂದಿದೆ ಅಂತಲೇ ಹೇಳಬೇಕು. ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನೋದನ್ನ ಬರುವ ದಿನಗಳಲ್ಲಿ ನಾವು ಕಾದು ನೋಡ್ಬೇಕಾಗುತ್ತೆ. ಮುಂದಿನ ಎಲ್ಲ ವಿದ್ಯಮಾನಗಳನ್ನ ನಾವು ನಿಮ್ಮ ಮುಂದೆ ನಾವು ಬಂದು ಹೇಳ್ತೇವೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.